ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾ ಶುಚ. ನನ್ನಲ್ಲಿ ಮನಸ್ಸಿಡು. ಹಿಂದೆ ಹೇಳಿದ್ದ, ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು ಮಾಮೇ ವೇಶ್ಯಸಿ ಸತ್ಯಂತೆ ಪ್ರತಿಜಾನಿ ಪ್ರಿಯೋಸಿಮೆ. ನೀನು ನನಗೆ ಬಹಳ ಬೇಕಾದವ, ನನ್ನಲ್ಲಿ ಮನಸ್ಸಿಡು, ನನ್ನ ಭಕ್ತನಾಗು, ನನ್ನನ್ನೇ ಆರಾಧನೆ ಮಾಡು, ನಂಗೆ ನಮಸ್ಕಾರ ಮಾಡು. ನಿಂಗೆ ಪ್ರತಿಜ್ಞೆ ಮಾಡಿ ಹೇಳ್ತೇನೆ, ಖಂಡಿತ ನೀನು ನನ್ನನ್ನೇ ಸೇರ್ತೀಯ, ನನ್ನನ್ನು ಹೊಂದ್ತೀಯ, ನಿಂಗೆ ಡೌಟೇ ಬೇಡ. ನನ್ನನ್ನು ಹೊಂದಬೇಕಂದ್ರೆ ಸರ್ವಧರ್ಮಾನ್ ಪರಿತ್ಯಜ್ಯ, ಎಲ್ಲವನ್ನು ಬಿಟ್ಟು ನನ್ನ ಬಳಿಗೆ ಬರಬೇಕು. ಎಲ್ಲವನ್ನು ಬಿಟ್ಟು ಅಂತ ಮತ್ತೆ ಎಲ್ಲ ಮಾಡು ಅಂತ ಹಿಂದೆ ಹೇಳಿದ್ದಾನೆ, ಮತ್ತೆ ಎಲ್ಲ ಬಿಡು ಅಂತಾನೆ. ಬಿಡೋದೋ ಮಾಡೋದೋ ಕಡೆಗೂ ಕನ್ಫ್ಯೂಷನ್ನೇ ಮಾಡಿದ್ರಲ್ಲ ನೀವು. ನಾನಲ್ಲ, ಕೃಷ್ಣ ಹೇಳ್ತಾನೆ, ಎಲ್ಲವನ್ನು ಬಿಡು ಅಂದರೆ ಅವನು ಎಲ್ಲ ಬಿಟ್ಕೊಂಡೇ ಕೂತಿದ್ದ. ಯುದ್ಧ ಬೇಡ, ರಾಜ್ಯ ಬೇಡ, ಅವನಿಗೆ ಮತ್ತೆ ಅದೇ ಹೇಳ್ತಾನೆ. ಉಪಕ್ರಮ ಏನಿದೆ ನೋಡಿಕೊಂಡು ಉಪಸಂಹಾರವನ್ನು ಏನು ಪ್ರತಿಜ್ಞೆ ಮಾಡಿದ್ದ ಅದನ್ನು ಹೇಳಬೇಕೀಗ. ಹಾಗಾದರೆ ಅವೈಷ್ಣವ ಧರ್ಮಗಳನ್ನು ಬಿಡು, ಸಕಲ ಕರ್ಮದ ಫಲವನ್ನು ಬಿಡು, ಸರ್ವಧರ್ಮ ಕರ್ಮವನ್ನು ಬಿಡು. ಅಂದರೆ ಕರ್ಮ ಬಿಡೋದಲ್ಲ, ಕರ್ಮದ ಫಲವನ್ನು ಬಿಡು. ಯುದ್ಧವನ್ನು ಮಾಡು, ಯುದ್ಧವನ್ನು ಬಿಡಬೇಡ. ಯುದ್ಧ ನಿನ್ನ ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮ. ಹಾಗಾದ್ರೆ ಬಿಡಬೇಕಾದ್ಯಾವುದು? ಯುದ್ಧದಲ್ಲಿ ಗೆಲುವು ಸೋಲುಗಳ ಬಗ್ಗೆ ಯೋಚನೆ ಬಿಡು. ಗೆಲುವಿಗೆ ಸೋಲಿಗೆ ನೀನು ಕಾರಣ ಅಲ್ಲ, ನಾನು ಕಾರಣ. ನನಗೆ ಗೊತ್ತು ಯಾರಿಗೆ ಗೆಲುವು ಕೊಡಬೇಕು, ಯಾರಿಗೆ ಇದು ಮಾಡಬೇಕು. ನೀನು ನನ್ನ ಗೆಳೆಯ ಇದ್ದೀಯಾ, ನನ್ನಲ್ಲಿ ಶರಣು ಬಾ, ನಿನಗೆಲ್ಲ ಬಗೆಯಿಂದ ನಾನು ಅನುಗ್ರಹ ಮಾಡ್ತೇನೆ, ಯಾವ ಪಾಪವನ್ನು ಬಾರದ ಹಾಗೆ ನಾನು ನೋಡ್ಕೊಳ್ತೇನೆ ಅಂತ ಭಗವಂತ ಅವನಿಗೆ ಅನುಗ್ರಹ ಮಾಡ್ತಾನೆ. ಹೀಗೆ ಭಗವಂತ ಮತ್ತೆ ಮತ್ತೆ ಉಪದೇಶ ಮಾಡ್ತಾ ಅವನಿಗೆ ಅನೇಕ ರೀತಿಯ ದಾರಿಯನ್ನು ತೋರಿಸಿದ್ದಾನೆ. ಕಾರಣ, ಅರ್ಜುನ ಕೃಷ್ಣನಿಗೆ ತುಂಬ ಪ್ರಿಯ. ನಾವು ನಮ್ಮ ಜೀವನದಲ್ಲಿ ಭಗವಂತನಿಗೆ ಅತ್ಯಂತ ಪ್ರಿಯರಾದಾಗ, ದಾರಿ ತಪ್ಪಿದಾಗ ಭಗವಂತನೇ ಯಾವುದೋ ಒಂದು ಮಾರ್ಗದಲ್ಲಿ ಯಾವುದೋ ಒಬ್ಬ ಸಜ್ಜನರನ್ನು ಗುರು ರೂಪವಾಗಿ ನಮಗೆ ಕಳಿಸಿ ಯಥಾರ್ಥವಾದ ದಾರಿಯನ್ನು ಆ ರೀತಿ ತೋರಿಸ್ಕೊಡ್ತಾ ಇದ್ದಾನೆ. ಕೃಷ್ಣ ಇಷ್ಟೆಲ್ಲ ಮಾತಾಡಿ ಕಡೆಗೆ ಕೇಳ್ತಾ ಇದ್ದಾನೆ, ಅಲ್ಲಪ್ಪ ನಾ ಇಷ್ಟು ಹೇಳಿದೆ, ನಿನಗೇನಾದರೂ ನಾ ಹೇಳಿದ್ದು ನಿನ್ನ ತಲೆ ಒಳಗೆ ಹೋಯ್ತಾ? ಇದನ್ನು ನಾ ಹೇಳಿದ 18 ಅಧ್ಯಾಯವನ್ನು ಏಕಾಗ್ರತೆಯಿಂದ ಕೇಳಿದೆಯಾ? ನಿನ್ನ ಅಜ್ಞಾನ ಅದು ಹೋಯ್ತಾ ಅಂತ ಅರ್ಜುನನನ್ನು ಕೇಳ್ತಾ ಇದ್ದಾನೆ. ನೋಡಿ, ಮನದೊಳಗೆ ತಾನಿಪ್ಪ, ಇವನೇ ಒಳಗೆ ಕೂತಿರೋದು, ಹೋಯ್ತಾ ಬಿಡ್ತಾ ಗೊತ್ತಿಲ್ವಾ? ಗೊತ್ತಿದೆ, ಆದರೂ ಕೇಳ್ತಾನೆ. ಅದೆಲ್ಲ ಗೊತ್ತಿದ್ರೂ ಕೂಡ ಕೇಳುವ ಮೂಲಕ ನಿಮಗೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾನೆ. ನಿಮ್ಗೆ ಈಗಲಾರು ಸ್ವಲ್ಪ ಜ್ಞಾನ ಬಂತ?
ಅಥವಾ ಮುಂದಿನ ವರ್ಷವೂ ಹೇಳಬೇಕಾ? ಪ್ರತಿ ವರ್ಷ ಹೇಳಿದ್ರು ಆ ಸ್ವಾಮಿಗಳಾಗಲೇ ಹೇಳಿದ ಹಾಗೆ ನಮಗೆ ಒಂದಿನವೇ ನೆನಪಿರಲ್ಲ, ಈಗ ಹೇಳಿದ್ದು ಮುಂದಿನ ವರ್ಷದವರೆಗೂ ಎಲ್ಲಿರತ್ರಿ? ಆ ನೆನಪು ಉಳಿಬೇಕಂದ್ರೆ ಭಗವಂತನ ಅನುಗ್ರಹ ಬೇಕು. ಆ ದೃಷ್ಟಿಯಲ್ಲಿ ಭಗವದ್ಗೀತೆಯನ್ನು ಕೇಳಿದ ಮೇಲೆ ಅರ್ಜುನನಿಗೆ ಕೃಷ್ಣ ಕೇಳ್ತಾನೆ, ನೀನು ಹೇಗಿದೆ ಕೇಳಿದೆಯಲ್ಲ, ಏನಾರು ಉಳಿದಿದೆಯಾ ಹೋಯ್ತಾ ಅಂದರೆ, ಆಗ ಅದ್ಭುತವಾದ ಮಾತು ಅರ್ಜುನ ಹೇಳ್ತಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತತ್ಪ್ರಸಾದ್ಮಯ ಅಚ್ಯುತ. ನಾಶರಹಿತನಾದ ಹೇ ಭಗವಂತ, ನಿನ್ನಿಂದಾಗಿ ನನ್ನ ಮೋಹ ಮಂಕು, ನನಗೆ ಜ್ಞಾನ ಇತ್ತು, ಆದರೆ ಬಂಧುಗಳನ್ನು ನೋಡಿ ವ್ಯಾಮೋಹದಿಂದ ಮರೆತಿತ್ತು. ಆ ಮರೆವನ್ನು, ಆ ಮರೆಯನ್ನು, ಆ ತೆರೆಯನ್ನು, ಅಜ್ಞಾನದ ತೆರೆ ಕರ್ಟನ್, ಅದನ್ನು ನೀನು ಸರಿಸಿದೆ, ನನ್ನ ನಿಜವಾದ ಜ್ಞಾನ ಮತ್ತೆ ನನಗೆ ಲಭಿಸಿತು. ಎಷ್ಟೋ ಬಾರಿ ನಮಗೆ ತಿಳಿದಿದ್ದೇ ಶ್ಲೋಕ ಬರಲ್ಲ ರೀ. ಕೃಷ್ಣಾಯ ವಾಸುದೇವಾಯ, ದೇವ್ರ ಮುಂದೆ ನಿಂತ್ಕೊಳ್ತೀವಿ, ಮುಂದಿಂದೇನು ಮರ್ತೋಗತ್ರಿ. ಡೈಲಿ ಹೇಳ್ತಿರ್ತೀವಿ ರೀ, ಡೈಲಿ ಹೇಳೋದೆ. ಯಾಕೆ? ದೇವರು ಕೊಟ್ಟರೆ ಉಂಟು, ಇಲ್ಲದೇ ಇದ್ರೆ ಇಲ್ಲ ರೀ. ದೇವರು ಕೊಟ್ಟರೆ ಉಂಟು, ಇಲ್ಲದೇ ಇಲ್ಲ. ಎಷ್ಟೋ ಬಾರಿ ನಮ್ಮ ಮಕ್ಕಳನ್ನು ಭಾರಿ ಮುದ್ದು ಮಾಡ್ತೀವಿ, ಹೆಚ್ಚು ಕಮ್ಮಿಯಾಗಿ ಆಸ್ಪತ್ರೆಗೆ ಸೇರಿದ್ರೆ ಗಂಡ ಗೊತ್ತಾಗಲ್ಲ, ಮಕ್ಕಳು ಗೊತ್ತಾಗಲ್ಲ. ಅಂದರೆ ದೇವರು ಕೊಟ್ಟರೆ ಉಂಟು, ಇಲ್ಲದೆ ಅವ್ನು ಕೊಟ್ಟರೆ ಉಂಟು. ಹಾಗಾಗಿ ನಾನು ಕಳೆದುಕೊಂಡಂತಹ ಸ್ಮೃತಿ ನೆನಪು ಹಾರಿ ಹೋಗಿತ್ತು, ಮತ್ತೆ ಬಂತು. ಸ್ಥಿತೋಸ್ಮಿ ಗತಸಂದೇಹ ಕರಿಷ್ಯೆ ವಚನಂ ತವ, ನಿಂತಿದ್ದೇನೆ. ಅವನು ಕೈಕಾಲು ನಡಗಿ ಕೆಳಗೆ ಕೂತಿದ್ದವ, ರಥದಲ್ಲಿ ಕುಸಿದು ಕೂತವ, ಕೈಯಲ್ಲಿ ಶಸ್ತ್ರವನ್ನು ಹಿಡಿದು ನಿಂತ. ಭಗವದ್ಗೀತೆ ಕೇಳಿ ಶಸ್ತ್ರ ಬಿಟ್ಟ ಅರ್ಜುನ, ಕುಸಿದು ಕೂತ ಅರ್ಜುನ ಶಸ್ತ್ರ ಹಿಡಿದು ನಿಂತ ಅಂದರೆ ಇದರಿಂದ ನಾವೇನು ತಿಳ್ಕೊಳ್ಬೇಕು ಅಂದರೆ, ನಾವು ಎಲ್ಲ ಕೂತಿದ್ದೀವಿ, ಇನ್ನು ನಿಲ್ಬೇಕು, ಹೊರಡಕ್ಕಲ್ಲ, ಶಸ್ತ್ರ ಹಿಡಿದು ನಿಲ್ಬೇಕು. ಬಂದದ್ದೆಲ್ಲ ಬರ್ತೀನಿ, ಫೇಸ್ ಮಾಡ್ಲಿಕ್ಕೆ ನಿಲ್ಬೇಕು. ನಿಮಗೆ ಫೇಸ್ ಮಾಡಬೇಕಾದ್ರೆ ಅವನಿಗೆ ಶಸ್ತ್ರ ಬೇಕಾಯಿತು, ನಮಗೆ ಗೀತಾ ಶಾಸ್ತ್ರ ಬೇಕು. ಶಾಸ್ತ್ರದ ದಾರಿಯನ್ನು ಹಿಡಿದು ನಿಂತರೆ, ದೇವರ ದಯ ಇತ್ತು ಅಂದರೆ, ದೇವರ ಇರುವಿನ ಅರಿವು ಇತ್ತು ಅಂತಾದರೆ, ನಮಗೊಬ್ಬಿದ್ದಾನೆ, ದೇವರಿದ್ದಾನೆ, ದೇವರಿದ್ದಾನೆ ಎನ್ನುವ ಎಚ್ಚರಿಕೆ ಇದ್ದರೆ ಏನನ್ನಾದರೂ ನೀವು ಜಗತ್ತಿನಲ್ಲಿ ಎದುರಿಸಲಿಕ್ಕೆ ಸಾಧ್ಯ ಅಂತ ತೋರಿಸಿಕೊಟ್ಟದ್ದು ಈ ಅದ್ಭುತವಾದದ್ದು. ಇದನ್ನೆಲ್ಲ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಹೇಳ್ತಾನೆ, ಇತ್ಯಹಂ ವಾಸುದೇವಸ್ಯ ಪಾರ್ಥಸ್ಯ ಚ ಮಹಾತ್ಮನಃ ಸಂವಾದಮಿಮಂ ಶ್ರೌಷದ್ ಅದ್ಭುತಂ ರೋಮಹರ್ಷಣಂ. ಇದೆರಡು ಅರ್ಜುನ ಮತ್ತು ಕೃಷ್ಣ ನಡುವೆ ನಡೆದಂಥ ಸಂವಾದವನ್ನು ನಾನು ಕೇಳಿಸ್ಕೊಳ್ತಾ ಇದ್ದೇನೆ. ಎಂಥ ಮಹತ್ತರವಾದ ಅನುಗ್ರಹವನ್ನು ವೇದವ್ಯಾಸ ದೇವರು ಕಾರುಣ್ಯದಿಂದ ನನಗೆ ಮಾಡಿದ್ದಾರೆ. ವ್ಯಾಸಪ್ರಸಾದ ಶ್ರುತವಾನ್ ಏತದ್ ಗುಹ್ಯತರಂ ಪರಂ. ಅತ್ಯಂತ ಗಹನವಾದ ರಹಸ್ಯವಾದ ಈ ಎಲ್ಲ ವಿಚಾರವನ್ನು ವೇದವ್ಯಾಸ ದೇವರ ಪರಮಾನುಗ್ರಹದಿಂದ ಶ್ರವಣ ಮಾಡಿದ್ದೇನೆ. ಅವರಿಬ್ಬರ ನಡುವೆ ನಡೆದ ಸಂವಾದವನ್ನು ಕೇಳಿ ನೆನಪು ಮಾಡಿಕೊಳ್ತಾ ನನ್ನ ಕೂದಲು ನೋಡು ಹೇಗೆ ರೋಮಾಂಚನ ಆಗ್ತಾ ಇದೆ. ಕೇಶವಾರ್ಜುನಯೋಹೋ ಪುಣ್ಯಂ ಹೃಷ್ಯಾಮಿ ಚ ಮುಹು ಮುಹು. ಇದೆಲ್ಲ ಮಾತಾಡ್ತಾ ಕಡೆಗೆ ಸಮಗ್ರ ಗೀತೆಯಲ್ಲಿ ಮೊದಲ ಪ್ರಶ್ನೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವ ಪಾಂಡವಾಶ್ಚೈವ ಮಾಮಕ ಪಾಂಡವಾಶ್ಚೈವ ಕಿಮಕುರುವತ ಸಂಜಯ, ಇದು ಪ್ರಶ್ನೆ. ಅದಕ್ಕೆ 18 ಅಧ್ಯಾಯಗಳ ಉತ್ತರ. ಅದು ಸಿಂಪ್ಲಿಫೈ ಮಾಡಿ ಕಡೆಯ ಉತ್ತರ ಏನಾಯಿತು ಅಂತ ಕೇಳಿದೆ ಅಲ್ವಾ? ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋರ್ಭೂತಿ ಧ್ರುವಾನೀ ತಿರ್ಮತಿರ್ಮಮ. ಇದು ಸಂಜಯನ ಉತ್ತರ. ಆ ಒಂದು ಪ್ರಶ್ನೆ ಸಂಜಯನ ಉತ್ತರ, ನಡುವೆ ಕೃಷ್ಣಾರ್ಜುನರ ಸಂವಾದ. ಸಂಜಯನ ಉತ್ತರ ಏನಂದರೆ, ಎಲ್ಲಿ ಯೋಗೇಶ್ವರ, ಯೋಗ ಅಂದರೆ ಉಪಾಯ, ಉಪಾಯ ಬಲ್ಲವರಲ್ಲಿಯೇ ಶ್ರೇಷ್ಠನಾದವ. ಎಂಥ ಪ್ರಾಬ್ಲಮ್ ಇದ್ದರೂ ಅದಕ್ಕೊಂದು ಉಪಾಯ ಕೊಟ್ಟು ನಿಮಗೆಲ್ಲ ಬಂದಂತಹ ತೊಂದರೆ ತಾಪತ್ರಯವನ್ನು ಕಳೆಯುವವರಲ್ಲಿ ಭಗವಂತ ಸರ್ವಶ್ರೇಷ್ಠ. ನಿಮಗೇನು ತೊಂದರೆ ಬಂದರೂ ಅವನ ಕಾಲು ಹಿಡೀರಿ, ಯಾರ್ಯಾರ್ದೋ ಕಾಲು ಹಿಡಿದ್ರೇನು, ಕಂಡವ್ರ ಕಾಲು ಹಿಡಿದ್ರೆ ಏನು ಸಿಗುತ್ತೆ? ಭಗವಂತನ ಕಾಲು ಹಿಡೀರಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಾನು ಕೊಡ್ತೇನೆ ಅಂತಾನೆ ಭಗವಂತ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ, ಉಪಾಯ ಬಲ್ಲ ಕೃಷ್ಣ, ಧನುರ್ಧಾರಿಯಾದ ಕೃಷ್ಣ ಅರ್ಜುನ ಎಲ್ಲಿದ್ದಾನೆ, ಯಾವ ಪಕ್ಷದಲ್ಲಿ ಇಬ್ಬರಿದ್ದಾರೆ, ಅಲ್ಲಿ ತತ್ರ ಶ್ರೀ ವಿಜಯ, ಎಲ್ಲ ಸಂಪತ್ತು, ವಿಜಯ, ರಾಜ್ಯಲಕ್ಷ್ಮಿ ಇದೆಲ್ಲ ಅವರ ಪಾಲಿಂದು. ನೀನು ನಿನ್ನ ಮಕ್ಕಳೇನಾಯಿತು ಕೇಳಲೇಬೇಡ, ನಿನ್ನ ಮಕ್ಕಳ ಶಬ್ದವೇ ಇಲ್ಲ ಇಲ್ಲಿ. ಎಲ್ಲಿ ಅರ್ಜುನ ಇದ್ದಾನೆ, ಎಲ್ಲಿ ಕೃಷ್ಣ ಇದ್ದಾನೆ, ಅಲ್ಲಿ ಜಯ ಅಂತ ತಿಳ್ಕೋ. ಇಲ್ಲಿ ಪಾರ್ಥ ಅಂದರೆ ಅರ್ಜುನ ಅಂತ ತಿಳ್ಕೊಳ್ಬಾರ್ದ್ರಿ. ಯತ್ರ ಪಾರ್ಥೋ ಅಂತ ದೀರ್ಘ ಇದೆ, ಅದರರ್ಥ ಅಧನುರ್ಧರ. ಧನಸ್ಸು ಅಂದರೆ ಧನಸ್ಸು ಹಿಡಿದ ಪಾರ್ಥ ಅಲ್ಲ, ಧನುಸ್ಸೇ ಇಲ್ಲದ ಪಾರ್ಥ, ಕೈಯಲ್ಲಿ ಬಿಲ್ಲು ಹಿಡಿಯದ ಪಾರ್ಥ ಯಾರಂದರೆ ಪೃಥೆಯ ಮಗನಾದ ಭೀಮ. ಎಲ್ಲಿ ಹನುಮ, ಎಲ್ಲಿ ರಾಮ, ಎಲ್ಲಿ ಭೀಮ, ಎಲ್ಲಿ ಕೃಷ್ಣ, ಎಲ್ಲಿ ಮಧ್ವ, ಎಲ್ಲಿ ವೇದವ್ಯಾಸ ದೇವರಿದ್ದಾರೆ, ಅವರ ಪಾದಾರವಿಂದಕ್ಕೆ ಯಾರು ಬಿದ್ದಿದ್ದಾರೆ ಅವರಿಗೆ ಜಯ. ಕ್ಷುಲ್ಲಕ ಜನರಿಗೆ, ಅವರನ್ನು ಬಿಟ್ಟಂತಹ ಕ್ಷುಲ್ಲಕ ಜನರಿಗೆ ಎಲ್ಲ ಭಯ. ಜೀವನ ಬದುಕು ಭಯದ ಸರಮಾಲೆ ಇರುವವರು ಭಯದಿಂದ ಮುಕ್ತರಾಗಬೇಕಾದರೆ, ಹುಟ್ಟು ಸಾವಿನ ಮುಪ್ಪಿನ ಭಯದಿಂದ ಮುಕ್ತರಾಗಬೇಕಾದರೆ ಹನುಮ, ಭೀಮ, ಮಧ್ವರ ಅಂತರ್ಯಾಮಿಯಾದ ರಾಮಕೃಷ್ಣ ವೇದವ್ಯಾಸ ದೇವರ ಪಾದವನ್ನು ಹಿಡಿಬೇಕು ಅಂತ ತೋರಿಸ್ತಾ ಇದ್ದಾರೆ. ಇದು ಸಮಗ್ರ ಭಗವದ್ಗೀತೆಯ ಸಾರ. ಆದರೆ ಇದರಿಂದ ನಮಗೊಂದು ಸಂದೇಶ ಬೇಕಲ್ಲ. ನೋಡಿ, ಅಲ್ಲಿ ರಥದಲ್ಲಿ ಅರ್ಜುನ ಒಬ್ಬನೇ ಕೂತಿದ್ರೆ ಸೋತ್ ಸುಣ್ಣ ಆಗ್ತಿದ್ದ. ಕಡೆಗೆ ಅರ್ಜುನ ಕೃಷ್ಣನ್ ಬಿಟ್ಟು ವಾಪಸ್ ಬರುವಾಗ ಅನೇಕ ಜನ ಅರ್ಜುನನ ಮೇಲೆ ಮುತ್ತಿಗೆ ಹಾಕಿದ್ರು. ಅರ್ಜುನ ಅವ್ರನ್ನ ಗೆಲ್ಲಿಕ್ಕಾಗಲಿಲ್ಲ, ಸೋತ್ ಸುಣ್ಣ ಆದ.
ಅಣ್ಣನ ಮುಂದೆ ಬಂದು ಹೇಳಿದ, ಅದೇ ರಥ ಇತ್ತು, ಅದೇ ಗಾಂಡೀವ ಧನಸ್ಸಿತ್ತು, ಅದೇ ಅರ್ಜುನ ಇದ್ದೆ. 18 ಅಕ್ಷೋಹಿಣಿ ಸೈನ್ಯದಲ್ಲಿ ಎಲ್ಲ ಕಡೆ ತಿರುಗಾಡಿ ಎಲ್ಲ ದುಷ್ಟರಾದ ಕೃಷ್ಣ ವಿರೋಧಿಗಳಾದ ರಾಜರನ್ನ ದಮನ ಮಾಡಿದ same Arjuna, same Gandiva, same ರಥ ಇತ್ತು. ಆದರೆ ದಾರಿಯ ಪುಂಡರ ಕೈಯಲ್ಲಿ ನಾನು ಸೋತು ಬಂದೆ. ಒಂದೇ ಒಂದು ನನ್ನ ರಥದಲ್ಲಿ ಕೃಷ್ಣ ಮಾತ್ರ ಮಿಸ್ ಆಗಿದ್ದ. ಕೃಷ್ಣ ಇದ್ದದ್ದಕ್ಕೆ ಗೆಲುವು. ಹಾಗಾದರೆ ಇದು ರಥ, ಇದರ ಒಳಗೆ ಜೀವ, ಇವನೇ ಪಾರ್ಥ. ಪಾರ್ಥ ಅಂದರೆ ಅಲ್ಲಿ ಪೃಥೆಯ ಮಕ್ಕಳು ಪಾರ್ಥರಾದರೆ ನಾವು ನೀವೆಲ್ಲ ಪೃಥಿವಿಯ ಮಕ್ಕಳು. ಸತ್ತ ಮೇಲೆ ನಮಗೆ ಪಾರ್ಥಿವ ಅಂತ ಕರೀತಾರೆ. ಮೊದಲು ಪಾರ್ಥ, ಹೋದ ಮೇಲೆ ಪಾರ್ಥಿವ ದೇಹ ಅಂತಾರೆ. ಈ ಪಾರ್ಥ ಈ ರಥದಲ್ಲಿರುವಾಗ ತಾನೊಬ್ಬನೇ ಯುದ್ಧ ಮಾಡಕ್ಕೆ ಹೋದರೆ ಸೋತು ಹೋಗಿಬಿಡ್ತಾನೆ. ಹಾಗಾದರೆ ಈ ರಥಕ್ಕೆ ಭಗವಂತನನ್ನು ಸಾರಥಿಯನ್ನಾಗಿ ಮಾಡಿಟ್ಕೊಂಡು ಎಲ್ಲ ಕಡೆ ನಾವು ಮುಂದೆ ಹೋಗಬಾರ್ದು, ದೇವರನ್ನು ಮುಂದಿಡಬೇಕು. ದೇವರನ್ನು ಮುಂದಿಟ್ಟರೆ ಜೀವನದಲ್ಲಿ ಬರುವ ಅಪಾಯಗಳು, ದುರಿತಗಳಟ್ಟುವನು ದೂರದಲ್ಲಿ. ದೇವರನ್ನು ಮುಂದೆ ಕೂಡಿಸ್ಬೇಕು. ನಮ್ಮ ಜೀವನದಲ್ಲಿ ಮೊದಲ ಸ್ಥಾನ, ಅಗ್ರಸ್ಥಾನ ಅದು ಭಗವಂತನಿಗೆ. ನಮ್ಮ ದೇಹದ ಒಳಗಿರುವ ಇಂದ್ರಿಯ ಅನ್ನುವ ಕುದುರೆಯ ಲಗಾಮನ್ನು ಭಗವಂತನ ಕೈಯಲ್ಲಿ ಕೊಡಬೇಕು. ದೃಷ್ಟಿ ನಿನ್ನ ಪಾದದಲ್ಲಿ ಇಡೋ ಹಾಗೆ ಕಣ್ಣು, ಕೈ, ಕಾಲು, ಕಿವಿ ಎಲ್ಲ ಕುದುರೆಗಳ ಲಗಾಮ್ ಭಗವಂತನ ಕೈಯಲ್ಲಿ ಕೊಟ್ಟರೆ ನಿಮಗೆ ಆಶ್ಚರ್ಯ ಗೊತ್ತಾ? ಅರ್ಜುನ ಬಿಲ್ಲಲ್ಲಿಟ್ಟು ಬಾಣ ಬಿಟ್ಟರೆ ಬಾಣ ಹೋಗೋಕ್ಕಿಂತಲೂ ಸ್ಪೀಡಾಗಿ ಕೃಷ್ಣನ ರಥ ಹೋಗ್ತಿತ್ತಂತೆ. ಇನ್ನು ಹೇಗ ಆ ರಥ ಓಡಿಸಿರ್ಬೇಡ. ರಥ ವಿಜಯದ ಕಡೆ ನಡಿಬೇಕಂತಾದರೆ ಜೀವ ತಾನೊಬ್ಬನೇ ಇದ್ದೀನಿ ಅಂತ ಅಂದ್ಕೊಳ್ಬಾರ್ದು. ಜೀವ ನನ್ನ ಜೊತೆಗೆ ಭಗವಂತ ಇದ್ದಾನೆ ಅಂತ ಭಗವಂತನ ಇರುವಿನ ಅರಿವು ಈ ರಥದಲ್ಲಿ ಈಗ ಶುರುವಾಗತ್ತೆ ರಥ ರೀ. ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಈ ಪಾರ್ಥ ಈ ರಥದ ಒಳಗಿರುವ ಕೇಶವನನ್ನ ನೋಡಿದ, ಕೇಶವನನ್ನ ತಿಳಿದ, ನನ್ನೊಳಗೆ ದೇವರಿದ್ದಾನೆ ಎನ್ನುವ ಎಚ್ಚರಿಕೆ ನಿಮಗೆ ಬಂತು. ನಾಹಂಕರ್ತ ಹರಿಕರ್ತ ಅನ್ನುವ ಎಚ್ಚರಿಕೆ ಬಂತು. ಭಗವಂತ ನಂದೇನದೋ ನಿಂದೇ ಇದೆಲ್ಲ ಅನ್ನುವ ಅರ್ಪಣೆ ಬಂತು. ಭಗವಂತನ ಸ್ಮರಣೆ ಬಂತು ಅಂದರೆ ತತ್ರ ಶ್ರೀ ವಿಜಯ. ನಿಮಗೆ ಜೀವನದಲ್ಲಿ ಕೆಲವು ಕಟ್ಟಿಟ್ಟ ಬುತ್ತಿ, ಬಿದ್ದು ಭವದ ಅನೇಕ ಜನುಮ ಬದ್ಧನಾಗಿ ಕಲುಷದಿಂದ ಗೆದ್ದು ಪೋಪ ಬುದ್ಧಿ ತೋರೋ ಪದ್ಮನಾಭನೇ. ಮನುಷ್ಯ ಜನ್ಮದಿಂದ ಗೆದ್ದು ಭಗವಂತನ ಉತ್ತಮ ಲೋಕ ಪ್ರಾಪ್ತಿ ನಮಗಾಗಬೇಕಂತಾದರೆ ದೇಹದ ಒಳಗಿರುವ ಜೀವ ತನ್ನೊಟ್ಟಿಗೆ ಭಗವಂತ ಇದ್ದಾನೆ ಎನ್ನುವ ಎಚ್ಚರಿಕೆಯೊಂದಿಗೆ ಈ ರಣರಂಗ, ಸಂಸಾರ ಅನ್ನುವ ರಣರಂಗದ ಒಳಗೆ ತಾನು ಮಾಡುವ ಕರ್ಮವನ್ನೇ ಭಗವಂತನ ಪೂಜಾರೂಪವಾಗಿ ಅರ್ಪಣೆ ಮಾಡಬೇಕು ಅನ್ನುವಂತಹ ದಿವ್ಯವಾದ ಸಂದೇಶ ಭಗವದ್ಗೀತೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ವೇದಗಳ, ವೇದಾಂತದ, ಉಪನಿಷತ್ತುಗಳ ಸಾರ ಸರ್ವಸ್ವ ಈ ಭಗವದ್ಗೀತೆ.